ನಡ್ರಿ ನಡ್ರಿ ನಡ್ರಿ.
ಕಸ್ಬಾ ಹೋಬಳಿ ಸರ್ವೆ ನಂಬರ್ ತೊಂಬತ್ತೆರಡರಲ್ಲಿ ಮೇಡಮ್ ಒಂಬತ್ತು ಗುಂಟೆ ಜಾಗ ಇತ್ತು. ಅದ ದಿನಾಂಕ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಸಮುದಾಯದವರು ವಾಲ್ಮೀಕಿ ಭವನ ಮಾಡೋಕ್ಕೆ ಜಾಗ ಮಂಜೂರು ಮಾಡ್ಕೊಡಿ ಅಂತ ಒಂದು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಕೊಟ್ಟಿದ್ದನ್ನ ತಹಸೀಲ್ದಾರ್ ಅವರು ಸರ್ವೇರ್ಗೆ ಫಾರ್ವರ್ಡ್ ಮಾಡಿದ್ರು. ಸರ್ವೇರು ಸ್ಕೆಚ್ಚು ಎಲ್ಲರೂ ಮಾಡ್ತಾರೆ. ಸ್ಕೆಚ್ ಮಾಡಿ ಇವ್ರಿಗೆ ಮಂಜೂರು ಮಾ ನಮಗೆ ಮಂಜೂರು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಪುನಃ ಏನಾಗಿದೆ ಅಂದ್ರೆ ಈಗ ಹೊಸ ಏನೇನು ನಡೀತೋ ಗೊತ್ತಿಲ್ಲ, ಆ ಜಾಗ ನಮಗೆ ಕೊಡದೆ ಬೇರೆಯವ್ರಿಗೆ ಕೊಡೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರು.
ಅದು ಒಂದು ವರ್ಷ ಆದ್ಮೇಲೆ ಅರ್ಜಿ ಹಾಕಿರೋದು ಅವ್ರು.
ಅದರಿಂದ ಅವರು ನಾವು ಇಪ್ಪತ್ತೊಂದರಲ್ಲಿ ಕೊಟ್ಟಿವಿ, ಅವ್ರು ಕೊಟ್ಟಿರೋದು ಇಪ್ಪತ್ತೆರಡರಲ್ಲಿ ಅರ್ಜಿ ಕೊಟ್ಟಿರೋದು. ಆದ್ರಿಂದ ಯಾವುದೇ ಕಾರಣಕ್ಕೂ ಅವ್ರು ಕೊಡಬಾರ್ದು, ಈ ಜಾಗ ನಮಗೆ ಉಳಿಸ್ಕೊಡಕ್ಕೆ ಅವಕಾಶ ಕೊಡ್ತಾರೆ.
ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀರಾ?
ಅವರು ನಮಗೆ
ಅಮ್ಮ, ಅವರೇ ಸಿಪ್ಪ ಎಲ್ಲ ಶಾಮೀಲಾಗಿದಾರಮ್ಮ. D C Rajendra sir, Rakshit ಅವರು, ಈಗ ಮಹೇಶ್ ಕುಮಾರ್ ಅವರೆಲ್ಲ ಶಾಮೀಲಾಗಿ ಆ ಸಂಸ್ಥೆಗೆ ಮ- ಮುಂದೆ ಗೊತ್ತಾಗುತ್ತೆ.
A C ಅವರು ಇವರು ಎಲ್ಲ
ರೆಕಾರ್ಡ್ಸ್ ಕೊಟ್ಟಿದ್ದೀನಿ.
ನಿಮ್ಗೆ ನಿಮಗ್ ಬಂದು
ಆ ಸಂಸ್ಥೆ ಆ ಸಂಸ್ಥೆಗೆ ಅಮ್ಮ ಶಿಫಾರಸ್ ಮಾಡ್ಬಿಟ್ಟಿದ್ದಾರೆ ಮಂಜೂರು ಮಾಡಲಿ ಅಂತ, ಈ ಸಮಾಜಕ್ಕೆ ಕಡೆಗಾಣಿಸ್ಕೊಂಡು. ಅದಾದ ಆ ವಿಚಾರವಾಗಿ ಆರ್ ಟಿ I ತಗೊಂಡೆ ಕೊಟ್ಟಿಲ್ಲ, ಅಪ್ಪೀಲು ಹಾಕೊಂಡಿದ್ದೀನಿ, ಕೊಟ್ಟಿಲ್ಲ ಅಮ್ಮ. ನಮಗೆ ಕೆಲವು ಮಾಹಿತಿ ಬಂತು, ಆ ಮಾಹಿತಿ ಪ್ರಕಾರ ನಿಮ್ಮ ಫೈಲು ನಿಮ್ಮ ಹತ್ರ ಇದೆ, ಆ ಫೈಲ್ ನಂಬರು ಹಾಕಿದ್ದೀನಮ್ಮ. ದಯವಿಟ್ಟು ನಮ್ಮ ಸಮಾಜದ ಬಗ್ಗೆ ಏನಾದ್ರು ಸ್ವಲ್ಪ ಅಲ್ಪ ಸ್ವಲ್ಪ ಕಾಳಜಿ ಇದೆ, ದುಷ್ಟ ಸಮಾಜ, ಪಾಪಿ ಪಾಪಿ ಸಮಾಜ, ಸಮಾಜದ ಬಗ್ಗೆ ಏನಾದ್ರು ಕಾಳಜಿ ಇದ್ರೆ ದಯವಿಟ್ಟು ಮಾಡ್ಕೊಡಿ. ಅದು ರದ್ದುಪಡಿಸಿ ಕಾನೂನುಬದ್ಧವಾಗಿ ನೋಡಿ.
ಆಮೇಲೆ ಇನ್ನೊಂದೇನಾಗಿದೆ ಅಂದ್ರೆ ಮೈಸೂರು ಭಾಗದಲ್ಲಿ ಒಂದೇ ಒಂದು ಕುಂಟೆನೂ ನಮ್ಮ ಸಮುದಾಯದ ಯಾವ್ದು ಆಸ್ತಿ ಇಲ್ಲ.
ನಮ್
ಇದೇ ಮೊದಲನೇ ಜಾಗಕ್ಕೆ ಕೇಳಿರೋದು, ಮೊದಲನೇ ಜಾಗಕ್ಕೆ ಈ ತರ ಮಾಡೋದು.
ಅನ್ನ ಅನ್ನ
ಅದು ಕೇಳಿ ಎಲ್ಲ ನೂರ ಎಕರೆ ಐವತ್ತು ಎಕರೆ ಅಕ್ರಮ ಮಾಡ್ಕೊಂಡವ್ರು. ನಾವ್ ಕೇಳಿರೋದು ಬರೀ ಒಂಬತ್ತು ಗುಂಟೆ.
ಕೇವಲ ಒಂಬತ್ತು ಗುಂಟೆ.
ಈ ಒಂಬತ್ತು ಗುಂಟೆನೂ ಕೊಡಕ್ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗದೆ ಅಂತ ನೀವೇ ಪರಿಶೀಲನೆ ಮಾಡಿ ಮಾಡ್ಕೊಡ್ಬೇಕು.
ಬಿಟ್ಟು ತಪ್ಪಲ್ಲಿ ನೂರ ಎಕರೆ ಐವತ್ತು ಎಕರೆ ಎಲ್ಲ ಅಕ್ರಮ ಮಾಡ್ಕೊಂಡಿದ್ದಾರೆ, ಅದನ್ನ ಯಾರು ಕೇಳ್ತಾ ಇಲ್ಲ.
ತಟ್ಟೆಗೆ ಅನ್ನ ಕೊಟ್ಟು ಕಿತ್ಕೊಂಡಿರೋದಮ್ಮ, ತನಗೆ ನನ್ನ ಅನ್ನ ತಟ್ಟೆಗೆ ಉಣ್ಣಿ ಅಂತ ಕೊಟ್ಬಿಟ್ಟು ಕಿತ್ಕೊಂಡಿರೋದಮ್ಮ.
ಎಲ್ಲ ಸ್ಕೆಚ್ ಆಗಿದೆ, ಎಲ್ಲ ಆಗಿದೆ. ಈಗ ಅದೇನೇನ್ ಯಾವ ತರ ಗೊತ್ತಿಲ್ಲ, ಇದ್ ಮಾಡೋರೆ ದಯವಿಟ್ಟು ಇದ್ ನೋಡಿ.
ಹಾ, ದಯವಿಟ್ಟು ಮಾಡಿ. ಈ ಒಂದು ಪ್ರತಿಭಟನಾ ಉದ್ದೇಶ ಇವತ್ತೇನು ನಮ್ಮ ಮೈಸೂರು ನಗರ ಹಾಗೂ ತಾಲೂಕಿನಲ್ಲಿ ಸುಮಾರು ಮೂರರಿಂದ ನಾಲ್ಕು ಲಕ್ಷ ವಾಲ್ಮೀಕಿ ಸಮಾಜದವ್ರು ಇರ್ತಕ್ಕಂಥ ಒಂದು ವಿಚಾರವಾಗಿ ನಮಗೆ ಯಾವುದೇ ಥರ ಒಂದು ಸಂಘಟನೆ ವಿಚಾರ ಇರ್ಬೋದು, ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೆ ಯಾವುದೇ ಒಂದು ಸಮುದಾಯ ಭವನ ಇಲ್ಲದ ಕಾರಣ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಗಿರಿ ಗಿರಿಜನ ಯೋಜನಾ ಇಲಾಖೆಯವರಿಗೆ ಒಂದು ಅರ್ಜಿಯನ್ನು ಗ್ರಾಮಸ್ಥರ ಮುಖಾಂತರ ಅರ್ಜಿಯನ್ನು ನೀಡಿದರು. ತದನಂತರ ಮಾನ್ಯ ಯೋಜನಾಧಿಕಾರಿಯವರು ತಹಸೀಲ್ದಾರ್ ಅವರಿಗೆ ರವಾನೆ ಮಾಡಿದರು. ಅದಾದ ನಂತರ ತಹಸೀಲ್ದಾರ್ ಅವರು ಆ ಒಂದು ಸರ್ಕಾರ ಜಾಗವನ್ನು ಕಾಯ್ದಿರಿಸಲಿಕ್ಕೆ ಭೂಮಾಪನ ಇಲಾಖೆಯವರಿಗೆ ಸ್ಕೆಚ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಸ್ಕೆಚ್ ಆದ ನಂತರ ಜ ಉಪವಿಭಾಗಾಧಿಕಾರಿಯವರಿಗೆ ಆ ಒಂದು ಕಡತ ರವಾನೆ ಆಗ್ತು. ಅದಾದ ನಂತರ ಕೆಲವು ನ್ಯೂನತೆ ಕಂಡು ಬಂದ ಮತ್ತೆ ವಾಪಸ್ ಬಂದ ನಂತರ ಮೊನ್ನೆ ತಾಸಿ ಏನು ಹಿಂದೆ ಇದ್ದಂಥ ರಾಜೇಂದ್ರ ತಹಸೀಲ್ದಾರ್ ಇವರು ಡಿ ಸಿ ಅವರು ಮತ್ತು ಉಪವಿಭಾಗಾಧಿಕಾರಿ ರಕ್ಷಿತ್ ಅವರು ಹಾಗೂ ಇವತ್ತು ಇವಾಗಿರ್ತಕ್ಕಂಥ ಮಹೇಶ್ ಕುಮಾರ್ ತಹಸೀಲ್ದಾರ್ ಅವರು ಇಷ್ಟು ಒಂದು ಒಂಬತ್ತು ಕುಂಟೆ ಸರ್ವೆ ನಂಬರ್ ಮೈಸೂರು ತಾಲೂಕು ಕಸ್ಬಾ ಹೋಬಳಿ ಸರ್ವೆ ನಂಬರ್ ತೊಂಬತ್ತೆರಡರಲ್ಲಿ ಒಂಬತ್ತು ಕುಂಟೆ ಏನು ಸ್ಕೆಚ್ ಆಗಿತ್ತು, ಮಂಜೂರಾಗಲಿಕ್ಕೆ ಶಿಫಾರಸಿತ್ತು, ಅದನ್ನೆಲ್ಲ ರದ್ದುಪಡಿಸಿ ಒಂದು ಭಾಳ ಬಲಿಷ್ಠವಾದ ಸಮಾಜವಾದ ಸಂಸ್ಥೆಗೆ ಆ ಒಂದು ಅವರ ಆಮಿಷಕ್ಕೆ ಒಳಗಾಗಿ ಆ ಒಂದು ಸಂಸ್ಥೆಗೆ ಮಂಜೂರು ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮ್ಮ ಸಮಾಜದ ದುರ್ದೈವ. ಇದನ್ನು ನಾವು ಸಮಾಜ ಖಂಡಿಸ್ತೇವೆ. ಶ್ರೀ ಮಾನ್ಯ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ನೀಡೋದಿಷ್ಟೇ, ಇವತ್ತೇನು ಬಲಿಢ್ಯ ಸಂಸ್ಥೆ ಸಮಾಜದ ಸಂಸ್ಥೆಗೆ ನೀವು ಶಿಫಾರಸನ್ನು ಮಾಡಿದಿರಿ, ಅದು ಕೂಡಲೇ ರದ್ದುಪಡಿಸಬೇಕು. ಈ ಒಂದು ಆರ್ಥಿಕವಾಗಿ, ಶೈಕ್ಷಣಿಕ, ಸಾಮಾಜಿಕವಾಗಿ ಹಿಂದುಳಿದು ಹಿಂದುಳಿದಿರ್ತಕ್ಕಂಥ ಈ ಒಂದು ವಾಲ್ಮೀಕಿ ಸಮಾಜಕ್ಕೆ ನೀವು ಈ ಜಾಗವನ್ನು ಮಂಜೂರು ಮಾಡಿಕೊಡ್ಬೇಕಂತೇಳಿ ಈ ಒಂದು ಪ್ರಾದೇಶಿಕ ಆಯುಕ್ತರಿಗೆ ಒಂದು ಮನವಿ ಪತ್ರವನ್ನು ನಮ್ಮ ಸಂಘ ಮೈಸೂರು ಜಿಲ್ಲಾ ಪ್ರಾಂತ್ಯದ ಸಂಘಟನೆಗಳು ಕೂಡಿ ಇವತ್ತು ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಹಾಗೂ ಈ ಸರ್ಕಾರ ಕೂಡಲೇ ಇವತ್ತು ಏನು ನಮ್ಮ ಸಮಾಜವನ್ನು ಭವನ ವಿಚಾರ ಜಾಗದಿರ್ಬೋದು, ಮತ್ತು ಏನು ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನಗಳು ಇರ್ಬೋದು, ಜೊತೆಗೆ ಇವತ್ತು ನೂರ ಎಂಬತ್ತೇಳು ಕೋಟಿ ನಿಗಮದಲ್ಲಿ ನಡ್ತಿರ್ತಕ್ಕಂಥದ್ದನ್ನ ಭಾಳ ನೋವಾಗ್ತಾಯಿದೆ. ನಮ್ಮ ಕ ಸಮಾಜ ಭಾಳ ಆರ್ಥಿಕವಾಗಿ ಹಿಂದುಳಿದಿರೋದನ್ನ ಟಾರ್ಗೆಟ್ ಮಾಡಿ ಮನೆ ಮುಖ್ಯಮಂತ್ರಿಗಳು ನಮ್ಮ ಸಮಾಜವನ್ನು ಸಂಪೂರ್ಣವಾಗಿ ತುಳಿದು ಕೊಟ್ಟಿರ್ತಕ್ಕಂಥದ್ದು ನಾವು ಈ ಸಮಾಜ ಖಂಡಿಸುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತುರ್ತಾಗಿ ಮಾನ್ಯ ಪ್ರಾದೇಶಿಕ ಅಧಿಕಾರಿಗಳು ಅದನ್ನು ರದ್ದುಪಡಿಸಿ ನಮ್ಮ ಸಮಾಜಕ್ಕೆ ಅದನ್ನು ಮಂಜೂರು ಮಾಡಿಕೊಡ್ಬೇಕು. ಇಲ್ಲ ಅಂದಲ್ಲಿ ಒಂದು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸ ಪತ್ರಿಕಾ ಮಾಧ್ಯಮದ ಮುಖಾಂತರ ನೀಡ್ತಾ ಇದ್ದೀವಿ.
ಸರ್, ಯಾವಾಗ ಅದು ನಿಮಗೆ ಸಿಕ್ಕಿತ್ತು ಭೂಮಿ, ಯಾವಾಗ ನಿಮಗೆ ಈ ಪ್ರಕರಣ ಬಯಲಾಗಿತ್ತು ಸರ್?
ಹಾಂ ಅಮ್ಮ, ಈ ನಾವು ಎರಡು ಸಾವಿರದ ನಾಲ್ಕು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರ ಅರ್ಜಿ ಕೊಟ್ಟು ತಕ್ಷಣವೇ ಯೋಜನಾಧಿಕಾರಿಯವರು ತಹಸೀಲ್ದಾರ್ ವರ್ಗಾವಣೆ ಮಾಡಿದ್ರು. ತಹಸೀಲ್ದಾರ್ ಅವರು ಸ್ಕೆಚ್ ಮಾಡಿದ್ರು. ಸ್ಕೆಚ್ ಮಾಡಿಸಿ ಮಂಜೂರಾತಿ ಮಾಡೋಕ್ಕೆ ಉಪ ಉಪವಿಭಾಗಾಧಿಕಾರಿಗೆ ಕಳಿಸಿದ್ರು. ಅದಾದ ನಂತರ ಕೆಲವು ನ್ಯೂನತೆಗಳನ್ನ ಸರಿಪಡಿಸ್ಕೊಡಿ.
ಸರಿ, ಇವಾಗ ಯಾವಾಗ ನಿಮಗೆ ಈ ಪ್ರಕರಣ ಗೊತ್ತಾಗಿದ್ದು ಅಂತ?
ಈಗ ಈ ಒಂದು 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 ತಿಂಗಳ ಹಿಂದೆ ಒಂದು ತಿಂಗಳ ಹಿಂದೆ ಮಾಹಿತಿ ಬಂತು.
ಹ್ಞೂ.
ತಕ್ಷಣ ನಾವು ಆರ್ ಟಿ ಐಗೆ ಹಾಕ್ತೋ, ಆರ್ ಟಿ ಐ ಹಾಕ್ತೋ ಕೊಡಲಿಲ್ಲ. ಅಪೀಲ್ ಹಾಕ್ಕೊಂಡಿದ್ದೀವಿ, ಅಪೀಲ್ಗೂ ಕೊಟ್ಟಿಲ್ಲ. ಮಾನ್ಯ ಗೌಪ್ಯತೆಯಿಂದ ತಹಸೀಲ್ದಾರು, ಉಪವಿಭಾಗಾಧಿಕಾರಿಗಳು, ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಯವರು ಈ ಕಡತವನ್ನು ಈ ಪ್ರಾದೇಶಿಕ ಆಯುಕ್ತರವರಿಗೆ ರವಾನೆ ಮಾಡಿದ್ದಾರೆ, ಶಿಫಾರಸು ಮಾಡಿ
ಓಕೆ, ಅವ್ರನ್ನ ಭೇಟಿ ಮಾಡಿದ್ರಾ ಜಿಲ್ಲಾಧಿಕಾರಿಗಳು?
ಮಾಡೋದು ಮಾಡಿ ಇವತ್ತು
ಅವ್ರೇನೇ ಹೇಳಿ ಹೇಳಿ ಜಿಲ್ಲಾಧಿಕಾರಿಗಳನ್ನ ಈ ಹಿಂದೆ ಭೇಟಿ ಮಾಡಿದ್ರಾ ಈ ವಿಚಾರವಾಗಿ?
ಮಾಡಿದ ಮಾಡಿ ನಾವೇನು ಮಾಡೋಕ್ಕಾಗಿಲ್ಲಪ್ಪ, ನನಗೆ ಒತ್ತಡ ಬಂದಿದೆ ಅಂತೇಳಿ ನಾನು ಶಿಫಾರಸು ಮಾಡಿದ್ದೀನಿ ಅಂಥೇಳಿ ನಮಗೆ ಒಂದು ವಿಚಾರವನ್ನು ಮಂಡಿಸಿದ್ದಾರೆ.
ಹ್ಞೂ. ಈಗ ಮುಂದೇನು ಮಾಡ್ತೀರಾ?
ಈಗ ಉಗ್ರವಾದ ಹೋರಾಟ ಮಾಡ್ತೀವಮ್ಮ.
ಓಕೆ, ಇಷ್ಟೇ ಜನ ಸಾಕಾಗುತ್ತಾ ಉಗ್ರ ಹೋರಾಟ ಮಾಡೋಕ್ಕೆ?
ಈಗ ಪ್ರಾದೇಶಿಕ
ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ?
ಇದು ಮೊದಲನೇ ಅಂತ ಸಾಂಕೇತಿಕ.
ಇದು ಮೊದಲನೇ ಅಂತ ಸಾಂಕೇತಿಕವಾಗಿ ಕೊಟ್ಟಿದ್ದೀವಿ ಅಮ್ಮ, ಪ್ರತಿಭಟನೆ ಮಾಡಿದ್ದೀವಿ.
ಓಕೆ.
ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ.
ಅದು ಭೂಮಿ.
ಖಂಡಿತ ಇದೆ. ಆದರೂ ಒಂದು ಲೆಕ್ಕಾಚಾರ ನಮ್ಮ ಹೋರಾಟನ ಬಿಡಬಾರ್ದಲ್ಲ.
ಹ್ಞೂ. ಓಕೆ.
ನೂರಕ್ಕೆ ನೂರು ಪರ್ಸೆಂಟ್ ಕೊಡಲೇಬೇಕು.
ಓಕೆ.
ನಮ್ಮ ಈ ಮೈಸೂರು ತಾಲೂಕು ನಗರ ವ್ಯಾಪ್ತಿಯಲ್ಲಿ.
ಓಕೆ.
ನನ್ನ ಹೆಸರು ಸತೀಶ್ ಬಾಬು ಅಂತೇಳಿ. ನಾವು ಮೈಸೂರು ಪ್ರಾಂತ್ಯ ನಾಯಕ ಮಹಾಸಭಾ ಸಂಘಟನೆಯಿಂದ ನಮ್ಮ ಮಧುವನ ಚಂದ್ರ ಸರ್ ಕರೆ ಕೊಟ್ಟಂಥ ಈ ಹೋರಾಟಕ್ಕೆ ಬೆಂಬಲವಾಗಿ ನಾವು ಬಂದಿದ್ದೀವಿ.
ಜೋರಾಗಿ ಮಾತಾಡಿ.
ಆ, ಸತತವಾಗಿ ಈಗ ನಮ್ಮ ನಾಯಕ ಸಮುದಾಯದ ತುಳಿತ ಹೆಚ್ಚಾಗ್ತಾನೆ ಇದೆ. ಅಂದರೆ ರಾಜಕೀಯ ಸ್ಥಾನಮಾನ ನೀಡೋದ್ರಿಂದ ಹಿಡಿದು ನಮ್ಮ ಜನಾಂಗದ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದಂಥ ಹಣ ತಿನ್ನೋದ್ರಿಂದ ಹಿಡಿದು ಈಗ ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ತಪ್ಪಲಲ್ಲಿ ನಮಗೆ ಒಂಬತ್ತು ಗುಂಟೆ ಜಾಗ ಒಂದು ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಲಿ ಕೊಟ್ಟಂಥ ಮನವಿಗೆ ಬೆಲೆ ಕೊಡ್ದೇನೆ ಇಪ್ಪತ್ತೆರಡರಲ್ಲಿ ಪ್ರಭಾವಿಗಳು ಕೊಟ್ಟಂಥ ಪ್ರಭಾವಿ ಸಮುದಾಯ ಆ, ಸಮುದಾಯದ ಒಂದು ಸಂಘಟನೆ ಅಥವಾ ಸಂಸ್ಥೆ ಕೊಟ್ಟಂಥ ಮನವಿಗೆ ಪುರಸ್ಕಾರ ಸಿಗ್ತಾ ಇದೆ ಅಂತಂದರೆ, ಇವರು ಸಂವಿಧಾನ ಕಾಪಾಡ್ತೀವಿ ಅಂತ ಬಂದಂಥ ಸರ್ಕಾರಗಳು ನಮ್ಮಂಥ ತುಳಿತಕ್ಕೊಳಪಟ್ಟಂಥ ಸಮುದಾಯಗಳನ್ನು ಕನಿಷ್ಠ ಒಂದು ಒಂಬತ್ತು ಗುಂಟೆ ಜಾಗನೂ, ಅಂದರೆ ಅವ್ರಿಗೆ ಸಾವಿರಾರು ಎಕರೆ ಜಮೀನುಗಳಿದೆ, ಪ್ರಾಪರ್ಟಿಗಳು ಮಾಡಿ ಇಟ್ಕೊಂಡಿದ್ದಾರೆ. ನಮ್ಮ ಸಮುದಾಯಕ್ಕೆ ಒಂದು ಗುಂಟೆ ಕೂಡ ಜಾಗ ಇಲ್ಲ. ಅಂಥದ್ರಲ್ಲಿ ಇವರು ನಮ್ಮ ಮನವಿ ಮೊದಲು ಮೊದಲು ಅವ್ರಿಗಿಂತ ಮುಂಚೆ ಮನವಿ ಕೊಟ್ಟಿದ್ರೂ ಸಹ ಇವಾಗ ಅವ್ರು ಕೊಡ್ತಾ ಇರೋದೇನು, ಎರಡು ಸಾವಿರದ ಇಪ್ಪತ್ತ ಎರಡನೇ ಇಸ್ವಿಲಿ ಕೊಟ್ಟಂಥ ಸಂಸ್ಥೆಯವ್ರಿಗೆ ನಾವು ಕೊಡಬೇಕಾಗಿದೆ ಅಂದರೆ ಅರ್ಥ ಏನು?
ಪ್ರಭಾವಿ ಸಂಸ್ಥೆ ಅಂದರೆ ಯಾವುದು ಸರ್?
ಪ್ರಭಾವಿ ಸಂಸ್ಥೆಗಳಿಗೆ ನೀವು ಬೆಲೆ ಕೊಡೋದಾದರೆ
ಅದೇ ಯಾವುದು ಅಂತ?
ದಾಖಲಾತಿ ಕೊಡ್ತಾ ಇದ್ದೀವಿ
ದಾಖಲಾತಿ ಕೊಡ್ತೀವಿ ನೆಕ್ಸ್ಟು.
ಈಗಲೇ.
ಅಂದರೆ ಈ ಥರ ಪ್ರಭಾವಿಗಳಿಗೆ ಮಣಿದಾದರೆ ನೀವು ಸಂವಿಧಾನಕ್ಕೆ ಏನು ಬೆಲೆ ಕೊಟ್ಟು ಆಡಳಿತ ಮಾಡ್ತಾ ಇದ್ದೀರಾ? ನೀವು ತುಳಿಯದೆ ಕೆಲಸ ಅಂತಂದರೆ ನಾವು ಅನ್ಯ ಮಾರ್ಗ ಹಿಡಿಬೇಕಾಗತ್ತೆ. ಸಂವಿಧಾನಕ್ಕೆಲ್ಲ ಬೆಲೆ ಕೊಡಿ ಅಂತಿರೋದು ಯಾಕೆ? ನಾವು ನ್ಯಾಯ ಕೊಡ್ತೀವಿ ಅಂತ. ನಿಮ್ಮಲ್ಲಿ ಬ ಬದನೆಕಾಯಿ ನ್ಯಾಯ ಸಿಗಲಿಲ್ಲ ಅಂತಂದರೆ ನಾವೇ ಸಂವಿಧಾನ ಕೈಕತ್ತೀವಿ? ನಮ್ಮದೇ ಆದ ವಿರುದ್ಧ ಒಂದು ದಿಕ್ಕಲ್ಲಿ ಹೋರಾಟನ ನಾವು ರೂಪಿಸ್ತೀವಿ. ಆ ಥರ ಆದಾಗ ಏನಾಗುತ್ತೆ, ವ್ಯವಸ್ಥೆ ವಿರುದ್ಧ ಒಂದು ಸಮುದಾಯ ನಿಂತಾಗ ಆವಾಗ ಬೇಡಕ್ಕೆ ಬರ್ತೀರಾ ಮತ್ತೆ ನೀವು ಕಳ್ಳರಾಬೇಡಿ, ಸು ಸುಲಿಗೆಗೋರಾಬೇಡಿ ಅಂತ. ನಾವೇನು ಮಾಡಬೇಕು ಹಂಗಾರೆ? ನಾವು ನಿಮ್ಮಂತೆ ಬದುಕಬೇಕಲ್ವಾ? ನಿಮ್ಮಂಥ ಮುಂದುವರೆದ ಸಮಾಜ ಜೊತೆಲಿ ನಾವು ಬೆಳಿಬೇಕಲ್ವಾ? ಸಂವಿಧಾನದ ಅಡಿಯಲ್ಲಿ ಹೋಗಿ ಅಂತ ಅಂದ್ಬಿಟ್ಟು ಸರ್ಕಾರ ಬಂದಿರೋದೇ ಸಂವಿಧಾನದ ಹೆಸರು ಹೇಳ್ಕೊಂಡು. ಇಂಥ ಸರ್ಕಾರಗಳು ಮನವಿ ಕೊಟ್ಟರೆ ಒಂದು ಅಧಿಕಾರಿಗಳು ಎ ಸಿ ನೀವು ಪ್ರಭಾವಿಗಳು ಹೇಳ್ದಂಗೆ ನಾವು ಮಾಡ್ತೀವಿ ಅಂತಂದರೆ ನೀವು ಪ್ರಮಾಣ ವಚನ ತಗೊಂಡು ಏನು ಮಾಡ್ತಾ ಇದ್ದೀರಾ? ತಾರತಮ್ಯ ನೀತಿ ಅನುಸರಿಸಲ್ಲ ಅಂತ ತಾನೇ ನೀವು ಪ್ರಮಾಣ ವಚನ ಮಾಡಿ ನೀವು ಅಧಿಕಾರಕ್ಕೆ ಬಂದಿರೋದು. ಇಂಥ ಸಂದರ್ಭದಲ್ಲಿ ನೀವು ಪ್ರಭಾವಿಗಳು ಮಣಿತೀವಿ ಅಂದರೆ ಓಪನ್ ಆಗಿ ಹೇಳಿ ಅದನ್ನು, ನಾವು ಪ್ರಭಾವಿ ಮಣಿಯೋಕ್ಕೆ ನಾವು ಅಧಿಕಾರ ತಗೊಂಡು ಕೂತಿರೋದು ಅಂತ. ಈ ಥರ ಆದರೆ ನಮಗೆ ಸಂವಿಧಾನ ಬೇಕು? ನಾವೇ ಸಂವಿಧಾನಕ್ಕೆ ಬೆಲೆ ಕೊಟ್ಟು ಕೂತಿರಬೇಕು? ನಮಗೆ ನಮ್ಮ ದಲಿತ ಸಮುದಾಯ ಕೂಡ ನಮ್ಮ ಸಮ ಸಮುದಾಯಕ್ಕೆ ಬೆಂಬಲ ಕೊಟ್ಟು ಅವರೂ ಕೂಡ ನಿಂತ್ಕೋಬೇಕು. ಯಾಕಂದರೆ ನಾವು ದಲಿತ ಸಮಾಜ, ಪರಿಶಿಷ್ಟ ವರ್ಗದ ಸಮಾಜ ಎಲ್ಲ ಕೂಡ ತುಳಿತಕ್ಕೆ ಒಳಪಡ್ತಾ ಇದ್ದೀವಿ. ಇವತ್ತು ಮೀಸಲಿಟ್ಟ ಹಣ ಹನ್ನೊಂದು ಸಾವಿರ ಕೋಟಿನ ಇವರು ಬಳಸ್ತಾರೆ ಅಂತಂದರೆ, ಇವರು ಬೇರೆ ಬೇರೆ ಯೋಜನೆಗಳಿಗೆ ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ. ಕೇಳಿದ್ರೆ ನಮ್ಮ ಕೈ ಕೆಳಗೆ ಇಲ್ಲ, ಇದು ಯಾರೋ ಈಗ ಅಧಿಕಾರಿ ಮಾಡ್ದ, ನಮಗೆ ಗೊತ್ತೇ ಇಲ್ಲ ಅಂದರೆ, ಇವ್ರಿಗೆ ಗೊತ್ತೇ ಇಲ್ಲ, ಇವ್ರಿಗೆ ಕಂಟ್ರೋಲಲ್ಲೇ ಇಲ್ಲ ಅಂತಂದಮೇಲೆ ಇವ್ರು ಯಾಕೆ ಸ್ಥಾನಮಾನಗಳು ತಗೊಂಡು ಕೂತಿರ್ಬೇಕು? ಇವ್ರಿಗೆ ಇವ್ರ ಜವಾಬ್ದಾರಿ ಯಾಕೆ ತಗೋಬೇಕು ಇವರು? ಆಗಲ್ಲ ಅಂತ ತಿಳಿದು ಬಿಡಿ, ಅದನ್ನು ಕಂಟ್ರೋಲ್ ಮಾಡೋನಾದ್ರೂ ಬಂದು ನಿಭಾಯಿಸ್ತಾನೆ. ನೀವು ಅದು ನಾಯಕ ಸಮಾಜದ ಮೇಲೆ ಕಣ್ಣು ಬಿದ್ದಂಗೆ ಆಡ್ತಾ ಇದ್ದೀರಲ್ಲ ಎಲ್ಲ, ಅಂದರೆ ಎಲ್ಲ ಪಕ್ಷಗಳನ್ನು ಹೇಳ್ತಾ ಇರೋದು. ಈಗ ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾವುದೇ ಪಕ್ಷಗಳಿರ್ಬೋದು, ರಾಜಕೀಯ ಸ್ಥಾನಮಾನಗಳ ಕೊಟ್ಟರೆ ಎಲ್ಲಿ ಇವರು ಅನ್ಯಾಯಗಳ ವಿರುದ್ಧ ಪ್ರತಿಭಟನೆಗೆ ಇಳಿದು ಬಿಡ್ತಾರೋ ಅಂತ ಅಂದ್ಬಿಟ್ಟು ನಮ್ಮ ಜನಾಂಗದ ಲೀಡರ್ಗಳನ್ನ ಕಣೆಗಳಿಸೋಂಥದ್ದು ಬುದ್ಧಿಗಳನ್ನ ನೀವು ಇನ್ನೂ ಬಿಡದೇ ಇದ್ದರೆ ರಾಜಕೀಯ ಮುಖಂಡರುಗಳು, ನೀವು ನಮ್ಮ ಗಲ್ಲಿ ಗಲ್ಲಿ ಏನಾದ್ರು ನುಗ್ತು ಅಂತಂದರೆ ಅವಾಗ ನಿಮಗೆ ಸರಿಯಾದ ಸನ್ಮಾನಗಳನ್ನ ಮಾಡಬೇಕಾಗುತ್ತೆ.
Okay sir.
ಈ ಈ ಮುಖಾಂತರ ಎಚ್ಚರಿಸೋದೇನೆಂದರೆ, ಈ ಒಂಬತ್ತು ಗುಂಟೆ ಜಾಗದ ಏನಾದ್ರು ನಮಗೆ ಅನ್ಯಾಯ ಆಗಿತ್ತು, ಆಗದೇ ಏನಾದರೂ ಗ್ಯಾರಂಟಿ ಆಗ್ಬಿಟ್ರೆ ಪ್ರತಿ ಒಂದು ಊರಲ್ಲೂ ಕೂಡ ನಾವು ಬಂದು ಜಿಲ್ಲಾಡಳಿತ ಜಿಲ್ಲಾ ಜಿಲ್ಲಾಡಳಿತ ಭವನ ಇರ್ಬೋದು, ತಹಸೀಲ್ದಾರ್ ಕಚೇರಿ ಇರ್ಬೋದು, ಮುತ್ತಿಗೆ ಹಾಕೋದಂತೂ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ.
Okay sir.
ಈ ಬೇಗ ಪರಿಗಣಿಸಿ ನಮಗೆ ನ್ಯಾಯ ಕೊಡಿಸೋಂಥ ಕೆಲಸನ ಸಂಬಂಧಪಟ್ಟವರು, ಅಧಿಕಾರಿ ಇರ್ಬೋದು, ಅವ್ನು ರಾಜಕಾರಣಿ ಇರ್ಬೋದು, ಯಾವನಾದರೂ ಕೂಡ ನಮಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಈ ಮುಖಾಂತರ ಒತ್ತಾಯಿಸ್ತೀವಿ.
Okay.
Nandini, Bharat news T V, Mysore.